ಅದು ಭಾರತೀಯ ಪರಂಪರೆಯಲ್ಲಿ ದೇಶಾದ್ಯಂತ ಹಬ್ಬಗಳು ಹರಿದಿನಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಜನ ಜನಹಿತಕ್ಕಾಗಿ ನಡೀತಾ ಇದ್ದಾವೆ ಇದು ಕೇವಲ ಸಾಂಕೇತಿಕ ನಿಜವಾದ ಅರ್ಥ ಏನಂದರೆ ದುಷ್ಟಶಕ್ತಿಗಳು ಹೋಗಬೇಕು ಅಂದರೆ ಮನುಷ್ಯಂಥ ಕೋಪ ತಾಪ ಆಸೆ ಅರ್ಶಿಷ್ಟು ಗೆಲ್ಲಬೇಕು ಮನುಷ್ಯರಿಗೆ ಶಾಂತಿ ಬೇಕು ಸುಖ ಬೇಕು ನೆಮ್ಮದಿ ಬೇಕು ಆ ದೃಷ್ಟಿಯಿಂದ ಇವೆಲ್ಲವನ್ನು ಆಚರಣೆ ಮಾಡಿಕೆ ಬರ್ತಕ್ಕಂಥದ್ದು ಈ ಪರಂಪರೆಯ ವಿಶಿಷ್ಟವಾಗಿರ್ತಕ್ಕಂಥ ದೊಡ್ಡ ಸಂಕೇತವಾಗಿರುತ್ತೆ ಈ ಬಾರಿ ಮಳೆ ಆಗಿದೆ ಇಂದು ಹೇಳಿದ್ದಿಲ್ಲ ನಾನು ಮಲೆನಾಡು ಬಯಲು ಸಿಗುತ್ತೆ ಬಯಲಿಸಿ ಮಲೆನಾಡು ಅಂತ ಹೇಳಿದ್ದೆಲ್ಲ ಮಲೆನಾಡು ಬಯಲು ಆಗುತ್ತೆ ಮಲ್ಲಾಡ ಮಲ್ಲಾಡ್ತಾ ಹೇಳಿದ್ರೆ ಈಗ ಜಾತಿ ಸಮೀಕ್ಷೆ ಮಾಡ್ತಾ ಇದ್ರೆ ಜನ ಬಹಳ ಬುದ್ಧಿವಂತರಿದ್ದಾರೆ ಜ್ಞಾನಿಗಳಿದ್ದಾರೆ ತಿಳುವಳಿಕೆ ಇದ್ದಾರೆ ಜನ ಯಾವ್ದು ಬೇಕಾದ್ರೂ ಮಾಡ್ತಾರೆ ಸಂಕ್ರಾಂತಿ ವರೆಗೂ ಏನು ಹೇಳಲ್ಲ ಸಿದ್ದರಾಮಯ್ಯ ಸರ್ಕಾರಕ್ಕೆ ಭಯವಿಲ್ಲ ಮುಂದೆ ಸರ್ಕಾರ ರಚನೆ ಆಗಬಹುದಾದ್ರೆ ಹೇಳ ಜನವರಿ ಕಳೆದ ಮೇಲೆ ಹೇಳ್ತೀನಿ ಕಳೆದ್ರು ಸಿದ್ದರಾಮಯ್ಯ ಸರ್ಕಾರ ತೊಂದರೆ ಇಲ್ಲ ಆಮೇಲೆ ಹೇಳ್ತೀವಿ ಜನವರಿ ಆದ್ಮೇಲೆ ಹೇಳ್ತೀನಿ ಅದು ಸಂಕ್ರಾಂತಿ ಮೇಲೆ ನೋಡಿ ಹೇಳ್ಬೇಕಾದ್ರೆ ಸಂಕ್ರಾಂತಿ ವರ್ಗೂ ಭದ್ರೆ ಅಲ್ಲೂ ಮುಂದೂ ಭದ್ರವಾಗಿರುತ್ತೆ ನೋಡಿ